ಹಾಯ್ ಫ್ರೆಂಡ್ಸ್, ನೀವು ಯಾವತ್ತಾದರೂ ಅನ್ಯಗ್ರಹ ಜೀವಿಯ ಕೆಫೆಗೆ ವಿಸಿಟ್ ಮಾಡಿದ್ದೀರಾ? ನೋಡಿ, ಇದೇ ಆ ಅನ್ಯಗ್ರಹ ಜೀವಿಯ ಕೆಫೆ. ಯಾಕೆ ಅಂದರೆ ಈ ಕೆಫೆ ಹೆಸರು ಏಲಿಯನ್ ಕೈಂಡ್ ಅಂತ. ಏಲಿಯನ್ ಅಂದರೆ ಅನ್ಯಗ್ರಹ ಜೀವಿ ಅಲ್ವಾ? ಸೊ ಯಾಕೆ ಈ ಥರ ಹೆಸರಿಟ್ರು, ಯಾಕೆ ಇಷ್ಟೊಂದು ಕ್ರೌಡ್ ಇದೆ ಅಂತ ನಾನು ಕೂಡ ಚೆಕ್ ಮಾಡೋಣ ಅಂತ ಹೋದೆ. ಇಲ್ಲೊಂದು ಬರ್ಗರ್ ತಗೊಂಡೆ. ಸಿ, ಬರ್ಗರ್ ಯಾವ ಥರ ಇದೆ ಅಂತ ನೋಡಿ. ಎಲ್ಲ ಕಡೆ ಓಪನ್ ಆಗಿದ್ರೆ ಇಲ್ಲಿ ಕಂಪ್ಲೀಟ್ಲಿ ಕ್ಲೋಸ್ ಆಗಿದೆ. ನೋಡೋಕ್ಕೆ ಫ್ಲೈಯಿಂಗ್ ಸಾಸರ್ ಥರ ಕಾಣ್ತಾ ಇದೆ. ಸೊ ಒಳಗಡೆ ಸ್ಟಫಿಂಗ್ಸು ಕೂಡ ಅಷ್ಟೇ ಸೂಪರ್ ಆಗಿತ್ತು. ಅದಲ್ಲದೆ ಇಲ್ಲೊಂದು ಮ್ಯಾಂಗೋ ಶೇಕ್ ತಗೊಂಡೆ, ಅದು ಕೂಡ ಸಖತ್ ಟೇಸ್ಟಿಯಾಗಿತ್ತು. ಹಾಗಂತ ತುಂಬ ಕಾಸ್ಟ್ಲಿ ಇರ್ಬೋದು ಅನ್ಕೋಬೇಡಿ, ಇದು ಬಜೆಟ್ ಫ್ರೆಂಡ್ಲಿ ಕೆಫೆ. ಇಲ್ಲಿ ನಿಮಗೆ 99 ರುಪೀಸಿಂದನೇ ಮೆನು ಸ್ಟಾರ್ಟ್ ಆಗುತ್ತೆ. ಮಿಲ್ಕ್ ಶೇಕು ಇದೆಲ್ಲ 99 ರುಪೀಸ್ಗೆ ಸಿಗುತ್ತೆ. ಆ್ಯಂಡ್ ಇಲ್ಲಿ ಬಿಲ್ ಕೂಡ ಆರೆಂಜ್ ಕಲರು, ಎಲ್ಲ ಒಂಥರ ಆರೆಂಜ್ ಕಲರ್ ಥೀಮಲ್ಲಿ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಇಷ್ಟು ಜನ. ಇದು ಲೊಕೇಟ್ ಆಗಿರೋದು ಇಂದಿರಾನಗರ್ 100 ಫೀಟ್ ರೋಡ್ HAL ಹತ್ರ. ಸೊ ನೀವು ಕೂಡ ಈ ಕೆಫೆಗೆ ಒಂದ್ಸಲ ವಿಸಿಟ್ ಮಾಡಿದ್ರೆ ನಿಮ್ಗೊಂಥರ ವಿಚಿತ್ರವಾದಂಥ ಅನುಭವ ಅಂತೂ ಆಗೇ ಆಗುತ್ತೆ. ಏಲಿಯನ್ ಕೈಂಡ್ ಮರಿಬೇಡಿ. ಹಾಗೆ ನನ್ನ ಪೇಜ್ನ ಕೂಡ ಫಾಲೋ ಮಾಡ್ಕೊಳ್ಳಿ.